ಸ್ವಾತಂತ್ರ್ಯ ನಂತರದ ಇಪ್ಪತ್ತಾರನೇ ಮಹಾರಾಜರಾದಂಥ ಒಡೆಯರಾದಂಥ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ಏನಿದ್ದಾರೆ, ಅವರ ನೆನಪಿನಲ್ಲಿ ಇಟ್ಟಂಥ ಹೆಸರು ಶ್ರೀಕಂಠ ಅನ್ನುವಂಥ ಹೆಸರು. ಅದು ಆ ಹೆಸರಿನ ಆನೆ ಮೊದಲ ಬಾರಿಗೆ ಈ ಬಾರಿಯ ಒಂದು ದಸರಾದಲ್ಲಿ ಭಾಗವಹಿಸ್ತಾ ಇದೆ. ಯಾಕೆಂದರೆ ಅರ್ಜುನ ನಿಮ್ಮೆಲ್ಲರಿಗೂ ಗೊತ್ತಿದೆ, ಕೂಂಬಿಂಗ್ ಸ್ಪೆಷಲಿಸ್ಟ್ ಹೇಗಾಗಿದ್ನೋ ಅದೇ ಥರ ಈಗ ಸತತ ಏಳನೇ ಬಾರಿ ಅಂಬಾರಿಯನ್ನು ಹೊರುತ್ತಿರುವಂಥ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಏನಿದ್ದಾನೆ, ಈ ಪುಂಡಾನೆಗಳನ್ನು ಸೆರೆ ಹಿಡಿಯುವಲ್ಲಿ ಇವನ ಪಾತ್ರ ಪ್ರಮುಖವಾಗಿರೋದ್ರಿಂದ, ಮತ್ತು ಹುಲಿಗಳನ್ನು, ನರಭಕ್ಷಕ ಹುಲಿಗಳನ್ನು ಸೆರೆ ಹಿಡಿಯುವಲ್ಲಿ ಇವನ ಪಾತ್ರ ಪ್ರಮುಖ ಆಗಿರೋದ್ರಿಂದ ಇವನನ್ನು ನಾವು ಕೂಂಬಿಂಗ್ ಸ್ಪೆಷಲಿಸ್ಟ್ ಅಂತ ಕರಿತೀವಿ. ಅದು ಜಯಮಾರ್ತಾಂಡ ಅನ್ನುವಂಥ ಒಂದು ಏನು ದೈತ್ಯವಾದಂಥ ಅಂಬಾರಿ ಬರುವಂಥ ಆನೆ ಇದೆಯಲ್ಲ, ಅದು ಹಾಲಿವುಡ್ನ ಒಂದು ಚಿತ್ರದಲ್ಲಿ ತನ್ನದೇ ಆದಂಥ ಒಂದು ನಟನೆಯನ್ನು ಮಾಡಿದರೆ ಆನೆಯ ಸೊಂಡಿಲನ ಮೇಲೆ ಕೂತ್ಕೊಂಡು ಬಹಳ ಅದ್ಭುತವಾಗಿ ನಮಗೆ ಕಾಣಿಸ್ತಾರೆ. ಗಂಧದ ಗುಡಿ ಚಲನಚಿತ್ರ ಕನ್ನಡ ಸ್ಯಾಂಡಲ್ವುಡ್ನಲ್ಲಿ ಅದರಲ್ಲೂ ಭಾಗ ಭಾಗವಹಿಸಿರ್ತಕ್ಕಂಥ ರಾಜೇಂದ್ರ ಆನೆಯಿಂದ ಹಿಡಿದು, ಅಂದರೆ ನಮ್ಮ ಈ ಅಂಬಾರಿ ಹೊತ್ತಂಥ ಆನೆಗಳು ಸೊ ಅಂಬಾರಿಯ ಜೊತೆಗೆ ಚಲನಚಿತ್ರಗಳಲ್ಲೂ ಕೂಡ ನಟಿಸಿ ಸೈ ಎನಿಸಿಕೊಂಡಿರುವಂಥ ಆನೆಗಳು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆಯಾಗುತ್ತೆ. ನನಗೆ ಗೊತ್ತಿರುತ್ತೆ ನಮ್ಮ ದಸರಾದ ಆನೆಗಳ ಬಗ್ಗೆ ನಿಮಗೆ ಕೇಳಲಿಕ್ಕೆ ಅತ್ಯಂತ ಆಸಕ್ತಿ ಇದೆ ಅಂತಂದು ಅದರ ಕೆಲವು ಮಾಹಿತಿಗಳನ್ನು, ವಿಚಾರಗಳನ್ನು ತಮ್ಮ ಜೊತೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಮೈಸೂರಿಗೆ ಅಥವಾ ಮೈಸೂರಿನ ದಸರಾಕ್ಕೆ ಆನೆಗಳಿಲ್ಲದೆ ಅದಕ್ಕೆ ಅರ್ಥವೇ ಇಲ್ಲ. ಹಲವಾರು ದಶಕಗಳಿಂದ, ಶತಮಾನಗಳಿಂದ ಅಂಬಾರಿಯನ್ನು ಹೊರುವಂಥವುಗಳೇ ನಮ್ಮ ಪ್ರೀತಿಯ ವಿಶೇಷವಾದಂಥ ಆನೆಗಳು, ನಮ್ಮ ಹೆಮ್ಮೆಯ ಆನೆಗಳು. ಈ ಆನೆಗಳನ್ನು ವಿಶೇಷವಾಗಿ ದಸರಾದಲ್ಲಿ ಬಳಕೆ ಮಾಡಿಕೊಳ್ಳುವಂಥ ಒಂದು ಪದ್ಧತಿ ನಮ್ಮ ಭಾರತದಲ್ಲಿ ಮಾತ್ರ ಇರುವಂಥದ್ದು ಅನ್ನುವಂಥದ್ದು ನಮ್ಮ ಹೆಮ್ಮೆಯ ಸಂಗತಿ. ಅದರಲ್ಲೂ ವಿಶೇಷವಾಗಿ ಸ್ನೇಹಿತರೆ, ಈ ದಸರಾಕ್ಕೆ ಎಷ್ಟು ಆನೆಗಳನ್ನು ಆಯ್ಕೆ ಮಾಡ್ತಾರೆ ಅಂತಂದರೆ, ಪ್ರತಿ ದಸರಾದ ಸಂದರ್ಭದಲ್ಲೂ ಕೂಡ ಪಳಗಿಸಿದಂಥ ಆನೆ ಶಿಬಿರಗಳಲ್ಲಿ ಪಳಗಿಸಿದಂಥ ಹದಿನಾಲ್ಕು ಆನೆಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಹೇಗೆ ಆನೆಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ? ಈ ಆನೆಗಳ ತೂಕ, ಈ ಆನೆಗಳ ಎತ್ತರ, ಈ ಆನೆಗಳ ದೈಹಿಕ ದಷ್ಟಪುಷ್ಟವಾದ ಮೈಕಟ್ಟು, ಈ ಆನೆಗಳ ಸುಸ್ಥಿತಿಯಲ್ಲಿರುವಂಥ ಆರೋಗ್ಯ, ಅದ್ರ ಜೊತೆಗೆ ಅದರಲ್ಲೂ ಅಂಬಾರಿ ಹೊರುವಂಥ ಆನೆ, ಹದ್ ಹದಿನಾಲ್ಕು ಆನೆಗಳಲ್ಲಿ ಎಲ್ಲವೂ ಕೂಡ ಅಂಬಾರಿ ಹೊರಕ್ಕಾಗೋದಿಲ್ಲ. ಆನೆ ಭಾಳ ವಿಶೇಷವಾಗಿರಬೇಕಾಗುತ್ತೆ. ಕಾರಣ ನಾನು ಹೇಳಿದ್ನಲ್ಲ ಈಗ, ಎತ್ತರವಾದಂಥ ಒಂದು ದಷ್ಟಪುಷ್ಟವಾದ ಮೈಕಟ್ಟು ಮತ್ತು ಅಷ್ಟೇ ತೂಕವನ್ನು ಹೊಂದಿರಬೇಕು, ಆರೋಗ್ಯವಂತಂಥ ಆನೆ ಆಗಿರಬೇಕು, ಸೂಕ್ಷ್ಮವಾದಂಥ ಗ್ರಹಿಕೆಯನ್ನು ಆನೆ ಹೊಂದಿರಬೇಕು, ಸೌಮ್ಯ ಸ್ವಭಾವವನ್ನು ಹೊಂದಿರಬೇಕು, ಅದ್ರ ಜೊತೆಗೆ ಸಮತಟ್ಟಾದ ಬೆನ್ನನ್ನು ಹೊಂದಿರುವ, ನೋಡಲು ಅತಿ ಎತ್ತರವಾದ ದಷ್ಟಪುಷ್ಟವಾದ ಸೌಮ್ಯವಾದ ಆನೆಯನ್ನೇ ಈ ಅಂಬಾರಿ ಹೊರಲಿಕ್ಕೆ ಆಯ್ಕೆ ಮಾಡ್ತಕ್ಕಂಥದ್ದು. ಹಾಗಾದರೆ ನಮ್ಮ ಮೈಸೂರಿಗೆ ಈ ಹದಿನಾಲ್ಕು ಆನೆಗಳು ಅಂತ ಏನು ಹೇಳಿದ್ನಲ್ಲ, ಇದರಲ್ಲಿ ಒಂಬತ್ತು ಆನೆಗಳು ಮೊದಲ ಹಂತದಲ್ಲಿ ಬರ್ತವೆ. ಅಂದರೆ ಹೆಚ್ಚು ಕಡಿಮೆ ಎರಡು ತಿಂಗಳು ಮುಂಚಿತವಾಗಿ, ಐವತ್ತೈದು ದಿನ ಅಂತ ಹೇಳ್ತಾರೆ, ಐವತ್ತೈದು ದಿನ ಮುಂಚಿತವಾಗಿ ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಕೊಡಗು ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆಯ ಸಕ್ಕರೆ ಬಯಲು ಸೇರಿದಂತೆ ಬೇರೆ ಬೇರೆ ಕಡೆಗಳಿಂದ ಈ ಆನೆ ಶಿಬಿರಗಳಲ್ಲಿ ಪಳಗಿಸಿದಂಥ ಆನೆಗಳನ್ನು ತೆಗೆದುಕೊಂಡು ಬರ್ತಾರೆ. ಮೊದಲ ಹಂತದಲ್ಲಿ ಒಂಬತ್ತು ಆನೆಗಳಾದರೆ ಎರಡನೇ ಹಂತದಲ್ಲಿ ಐದು ಆನೆಗಳು, ಒಟ್ಟು ಹದಿನಾಲ್ಕು ಆನೆಗಳು ನಮ್ಮ ಮೈಸೂರು ದಸರಾದಲ್ಲಿ ಅತ್ಯಂತ ಸಕ್ರಿಯವಾದಂಥ ಭಾಗಿಯನ್ನು ಮಾಡ್ತವೆ ಮತ್ತು ಸಕ್ರಿಯವಾದಂಥ ಒಂದು ಪಾತ್ರವನ್ನು ನಿರ್ವಹಿಸ್ತವೆ. ಈ ದಸರಾ ಆನೆಗಳು ಏನು ಹೇಳಿದೆ ನನ್ನ ಹದಿನಾಲ್ಕು, ಇದರಲ್ಲಿ ಮೈಸೂರು ಜಿಲ್ಲೆಗೆ ಸೇರಿದಂಥ ಎಚ್ ಡಿ ಕೋಟೆ ತಾಲೂಕಿನಿದೆಯಲ್ಲ ಆ ಭಾಗದ ನಾಗರಹೊಳೆ ಅಂತ ನಾವೇನು ಹೇಳ್ತೀವಲ್ಲ, ಆ ನಾಗರಹೊಳೆಯ ಆ ಭಾಗದಿಂದ ಕೆಲವು ಆನೆಗಳು ಬರ್ತಕ್ಕಂಥದ್ದು, ಬಳ್ಳೆ ಶಿಬಿರದಿಂದ ಬರ್ತಕ್ಕಂಥದ್ದು. ವೀರನ ಹೊಸಳಿ ಗೇಟ್ ಅಂತ ಇದೆ ನಾಗರಹೊಳೆಗೆ ಎಂಟ್ರಿ ಆಗಬೇಕಾದ್ರೆ, ಅಲ್ಲಿಂದ ಈ ದಸರಾ ಆನೆಗಳನ್ನು ಒಟ್ಟುಗೂಡಿಸಿ ಇಲ್ಲಿಗೆ ಕರ್ಕೊಂಡು ಬರೋಂಥ ಪ್ರಯತ್ನವನ್ನು ಐವತ್ತು ದಿನ ಐದು ದಿನಗಳ ಮುಂಚೆಯೇ ಅರಣ್ಯ ಇಲಾಖೆ ಮಾಡುತ್ತೆ. ಅದ್ರ ಜೊತೆಗೆ ಇವತ್ತಿನ ಕೊಡಗು ಭಾಗದ ನಾವು ತಿತಿಮತಿ ಅರಣ್ಯ ಪ್ರದೇಶ ಅಂತ ಏನು ಹೇಳ್ತೀವಲ್ಲ, ಅಲ್ಲಿಂದಲೂ ಕೂಡ ದಸರಾಗೆ ಬೇಕಾದಂಥ ಆನೆಗಳು, ಮತ್ತು ದುಬಾರೆಯಿಂದ ಪ್ರಮುಖವಾದಂಥ ಆನೆಗಳು, ಇನ್ನು ಚಾಮರಾಜನಗರ ಜ ಜಿಲ್ಲೆಯ ಕೇಗುಡಿಯಿಂದ ಪ್ರಮುಖವಾದಂಥ ಕೆಲವು ಆನೆಗಳನ್ನು ಆಯ್ಕೆ ಮಾಡ್ತಾರೆ. ಸಮ್ಟೈಮ್ ಕೆಲವು ಬಾರಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಕ್ಕರೆಬೈಲಿಂದಲೂ ಕೂಡ ಕೆಲವು ನುರಿತ ತರಬೇತಿಯನ್ನು ಪಡೆದಂಥ ಆನೆಗಳನ್ನು ನಮ್ಮ ದಸರಾದ ಸಂದರ್ಭದಲ್ಲಿ ಪಾಲ್ಗೊಳ್ಳಲಿಕ್ಕೆ ಆಯ್ಕೆಯನ್ನು ಮಾಡ್ತಾರೆ. ಸೊ ಇಲ್ಲಿ ವಿಶೇಷವಾಗಿ ಈ ಭಾಗಗಳಿಂದ ಪಳಗಿಸಿದಂಥ ಶಿಬಿರದಲ್ಲಿ ಚೆನ್ನಾಗಿ ಪಳಗಲ್ಪಟ್ಟಂಥ ಆನೆಗಳನ್ನು ಆಯ್ಕೆ ಮಾಡಿದ ಮೇಲೆ, ನಾನೀಗ ಆಲ್ರೆಡಿ ಹೇಳಿದೆ, ದಸರಾ ಆನೆಗಳನ್ನು ಆಯ್ಕೆ ಅಂದಾಗ ನೂರು ಆನೆಗಳು ಇತ್ತೆಂದಾಗ ನೂರು ಆನೆಗಳು ಆಯ್ಕೆ ಆಗೋದಿಲ್ಲ. ಅದಕ್ಕೆ ಅದರದೇ ಆದಂಥ ನಿಯಮಗಳಿದ್ದಾವೆ, ಅದಕ್ಕೆ ಅದರದೇ ಆದಂಥ ಕೆಲವೊಂದು ದಿಕ್ಸೂಚಿಗಳಿದೆ, ಮಾರ್ಗಸೂಚಿಗಳಿದೆ, ಅದ್ರ ಮೇಲೆ ಅವುಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು. ಐವತ್ತೈದು ದಿನಗಳ ಮುಂಚೆಯೇ ಈ ವೀರನ ಹೊಸಳ್ಳಿ ಗೇಟ್ ಏನಿದೆಯಲ್ಲ ನಾಗರಹೊಳೆ, ಅಲ್ಲಿಂದ ಹೊರಡಲ್ಪಟ್ಟಂಥ ಎರಡೂ ಹಂತಗಳ ಆನೆಗಳೇನಿದೆ, ಫಸ್ಟು ಅದು ನಮ್ಮ ಮೈಸೂರಿನ ಅಶೋಕಪುರಂನಲ್ಲಿರುವಂಥ ಅರಣ್ಯ ಭವನಕ್ಕೆ ಬರ್ತವೆ. ಅಲ್ಲಿ ಎರಡು ದಿನ ವಿಶ್ರಾಂತಿ ತಗೊಳ್ತವೆ. ಅದಾದಮೇಲೆ ಒಂದು ಒಳ್ಳೆಯ ಶುಭ ಲಗ್ನವನ್ನು ನೋಡಿ ಮೈಸೂರು ಅರಮನೆಗೆ ಅತ್ಯಂತ ವಿಜೃಂಭಣೆಯಿಂದ ಆ ಆನೆಗಳನ್ನು, ನಾನು ಹೇಳಿದೆ ಆಗಲೇ ಮಹಾ ಅತಿಥಿಗಳು ಅನ್ನೋ ರೀತಿಯಲ್ಲಿ ಸಕಲ ಆತಿಥ್ಯಗಳೊಂದಿಗೆ ಅವ್ರನ್ನ ಆಹ್ವಾನವನ್ನು ಮಾಡಿಕೊಂಡು ಅಲ್ಲಿಂದ ನಿರಂತರವಾಗಿ ಅವುಗಳಿಗೆ ತರಬೇತಿಯನ್ನು ಕೊಡಲಾಗುತ್ತೆ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ನಾನು ಈ ಹಿಂದೆ ಅಂದರೆ ಸರಿಸುಮಾರು ಒಂದು ನೂರು ನೂರೈವತ್ತು ವರ್ಷಗಳ ಹಿಂದೆ ನಾವು ಅಂದರೆ ನಾಲ್ವಡಿ ಮಹಾರಾಜರು, ಅದಾದಮೇಲೆ ಜಯಚಾಮರಾಜ ಒಡೆಯರು, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರ ಕಾಲದಲ್ಲಿ ಅಂಬಾರಿ ಹೊತ್ತಂಥ ಆನೆಗಳ ಬಗ್ಗೆ ನಾವು ನೆನಪಿಸ್ಕೊಳ್ಳೇಬೇಕಾಗುತ್ತೆ. ಅದು ಎಲ್ಲೋ ಒಂದು ಕಡೆ ಹಾಲಿವುಡ್ ಇರ್ಬೋದು, ಬಾಲಿವುಡ್ ಮತ್ತು ಸ್ಯಾಂಡಲ್ವುಡ್ನಂತಹ ಚಲನಚಿತ್ರಗಳು ಮತ್ತು ಧಾರಾವಾಹಿಗಳಲ್ಲಿ ಭಾಗವಹಿಸಿದಂಥ ಆನೆಗಳನ್ನು ಕೂಡ ನಾವು ನೆನಪಿಸ್ಕೊಳ್ಬೇಕು. ಅಂದರೆ ನಮ್ಮ ಆನೆಗಳು ಕೇವಲ ದಸರಾಕ್ಕೆ ಮಾತ್ರ ಸೈಯಲ್ಲ, ಅಂಬಾರಿ ಹೊತ್ತಂಥ ಆನೆಗಳು ಸ್ಯಾಂಡಲ್ವುಡ್ಡು, ಬಾಲಿವುಡ್ ಮತ್ತು ಹಾಲಿವುಡ್ ಚಲನಚಿತ್ರಗಳಲ್ಲೂ ಕೂಡ ಭಾಗಿಯಾಗಿರ್ತಕ್ಕಂಥದ್ದು ಮತ್ತೊಂದು ವಿಶೇಷ. ಅದು ಜಯಮಾರ್ತಾಂಡ ಅನ್ನುವಂಥ ಒಂದು ಏನು ದೈತ್ಯವಾದಂಥ ಅಂಬಾರಿ ಬರುವಂಥ ಆನೆ ಇದೆಯಲ್ಲ, ಅದು ಹಾಲಿವುಡ್ನ ಒಂದು ಚಿತ್ರದಲ್ಲಿ ತನ್ನದೇ ಆದಂಥ ಒಂದು ನಟನೆಯನ್ನು ಮಾಡಿದರೆ, ಇನ್ನೊಂದು ಕಡೆ ಬಾಲಿವುಡ್ನ ಹಿಂದಿ ಸೀರಿಯಲ್ನಲ್ಲಿ ನಾವು ಟಿಪ್ಪು ಸುಲ್ತಾನನನ್ನು ಕುರಿತಾದಂಥ ಒಂದು ಐತಿಹಾಸ ಐತಿಹಾಸಿಕವಾದಂಥ ಒಂದು ಧಾರಾವಾಹಿ ಬಂತು ಹಿಂದಿನಲ್ಲಿ, ಬಾಲಿವುಡ್ನಲ್ಲಿ. ಸೊ ಅದರಲ್ಲಿ ಭಾಗವಹಿಸಿದಂಥ ದ್ರೋಣ ಆನೆಯಿಂದ ಹಿಡಿದು, ಅದ್ರ ಜೊತೆಗೆ ನಮ್ಮ ಸ್ಯಾಂಡಲ್ವುಡ್ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ವರನಟರಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿದಂಥ ಗಂಧದ ಗುಡಿನಲ್ಲಿ ನೀವು ನೋಡುವಂಥ ಬಳಸ್ಕೊಂಡಿರ್ತಕ್ಕಂಥ ಒಂದು ಅದ್ಭುತವಾದಂಥ ಒಂದು ಹಾಡಿದೆ, ನಾವಾಡುವ ನುಡಿಯೇ ಕನ್ನಡ ನುಡಿ ಅನ್ನುವಂಥ ಒಂದು ಹಾಡೇನಿದೆಯಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರು ಆನೆಯ ಸೊಂಡಿಲನ ಮೇಲೆ ಕೂತ್ಕೊಂಡು ಬಹಳ ಅದ್ಭುತವಾಗಿ ನಮಗೆ ಕಾಣಿಸ್ತಾರೆ ಗಂಧದ ಗುಡಿ ಚಲನಚಿತ್ರ ಕನ್ನಡ ಸ್ಯಾಂಡಲ್ವುಡ್ನಲ್ಲಿ. ಅದರಲ್ಲೂ ಭಾಗ ಭಾಗವಹಿಸಿರ್ತಕ್ಕಂಥ ರಾಜೇಂದ್ರ ಆನೆಯಿಂದ ಹಿಡಿದು, ಅಂದರೆ ನಮ್ಮ ಈ ಅಂಬಾರಿ ಹೊತ್ತಂಥ ಆನೆಗಳು ಸೊ ಅಂಬಾರಿಯ ಜೊತೆಗೆ ಚಲನಚಿತ್ರಗಳಲ್ಲೂ ಕೂಡ ನಟಿಸಿ ಸೈ ಅನಿಸಿಕೊಂಡಿರುವಂಥ ಆನೆಗಳು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆಯಾಗುತ್ತೆ. ಸೊ ಇತ್ತೀಚೆಗೆ ನಾವು ಈ ದ್ರೋಣನ ನಂತರ ಬಂದಾಗ ನಮಗೆ ಸ ತತ್ಕ್ಷಣಕ್ಕೆ ಕಾಣುವಂಥ ಆನೆಗಳು ಅಂತ ಬಂದಾಗ ಬಲರಾಮ ನಮಗೆ ಕಂಡು ಬರ್ತಾನೆ. ಸರಿಸುಮಾರು ನಮಗೆ ಒಂದು ಹನ್ನೆರಡು ಹದಿನಾಲ್ಕು ಬಾರಿ ಅಂಬಾರಿಯನ್ನು ಹೊತ್ತಂಥ ಬಲರಾಮ ನಮಗೆ ಕಂಡು ಬರ್ತಾನೆ. ಅದಾದಮೇಲೆ ಎಂಟು ಬಾರಿ ಅಂಬಾರಿಯನ್ನು ಹೊತ್ತು ದುರ ದುರದೃಷ್ಟವಶಾತ್ತು ವಿಧಿವಶನಾದಂಥ ಅರ್ಜುನ ನಮಗೆ ನೆನಪಿಗೆ ಬರ್ತಾನೆ. ಈಗ ಸತತ ಏಳನೇ ಬಾರಿ ಅಂಬಾರಿ ಹೊರುತ್ತಿರುವಂಥ ಅಭಿಮನ್ಯು ಇವತ್ತು ನಮ್ಮ ಕಣ್ಣು ಮುಂದೆ ಇದ್ದಾನೆ. ಇವರೆಲ್ಲರೂ ಕೂಡ ನಮ್ಮ ಜಂಬೂ ಸವಾರಿಯ ಇತಿಹಾಸ ಅಂತ ಹೇಳಿದರೆ ತಪ್ಪಾಗಲಾರ್ದು. ಸೊ ಇಂಥ ಕ್ಯಾಪ್ಟನ್ಗಳಿಲ್ಲದೇ ನಾವು ಒಂದು ವಿಶ್ವವಿಖ್ಯಾತ ಜಂಬೂ ಸವಾರಿಯನ್ನು ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಅರ್ಜುನ ನಿಮ್ಮೆಲ್ಲರಿಗೂ ಗೊತ್ತಿದೆ, ಕೂಂಬಿಂಗ್ ಸ್ಪೆಷಲಿಸ್ಟ್ ಹೇಗಾಗಿದ್ನೋ ಅದೇ ಥರ ಈಗ ಸತತ ಏಳನೇ ಬಾರಿ ಅಂಬಾರಿಯನ್ನು ಹೊರುತ್ತಿರುವಂಥ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಏನಿದ್ದಾನೆ, ಇವನೇನು ಕಮ್ಮಿ ಇಲ್ಲ. ಇವನನ್ನು ನಾವು ಕೂಂಬಿಂಗ್ ಸ್ಪೆಷಲಿಸ್ಟ್ ಅಂತ ಕರಿತೀವಿ, ಟ್ರಬಲ್ ಶೂಟರ್ ಅಂತ ಕರಿಬೋದು ಇವನನ್ನು. ಮತ್ತು ಇವನನ್ನು ಎ ಕೆ ಫಾರ್ಟಿ ಶ ಫಾರ್ಟಿ ಸೆವೆನ್ ಅಂತ ಕರಿಬೋದು, ಎ ಕೆ ಫಾರ್ಟಿ ಸೆವೆನ್ ಅಂತ ಕರಿಬೋದು. ಯಾಕೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಕರ್ನಾಟಕ ಅಲ್ಲದೆ ವಿವಿಧ ರಾಜ್ಯಗಳಲ್ಲಿ ಈ ಪುಂಡಾನೆಗಳ ಸೆರೆಯ ಕಾರ್ಯಾಚರಣೆಯಲ್ಲಿ ನಮ್ಮ ಅಭಿಮನ್ಯು ಎಕ್ಸ್ಪರ್ಟ್ ಆಗಿದ್ದಾನೆ. ಅದರ ಜೊತೆ ಹುಲಿ ಸೆರೆಯ ಕಾರ್ಯಾಚರಣೆಯಲ್ಲಿಯೂ ಕೂಡ, ವಿವಿಧ ಹುಲಿಯ ಸೆರೆಯ ಕಾರ್ಯಾಚರಣೆಯಲ್ಲೂ ಕೂಡ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಪ್ರಮುಖ ಪಾತ್ರವನ್ನು ವಹಿಸಿದ್ದಾನೆ. ಸೊ ಆದ್ದರಿಂದ ಈ ಪುಂಡಾನೆಗಳನ್ನು ಸೆರೆ ಹಿಡಿಯುವಲ್ಲಿ ಇವನ ಪಾತ್ರ ಪ್ರಮುಖವಾಗಿರೋದ್ರಿಂದ, ಮತ್ತು ಹುಲಿಗಳನ್ನು, ನರಭಕ್ಷಕ ಹುಲಿಗಳನ್ನು ಸೆರೆ ಹಿಡಿಯುವಲ್ಲಿ ಇವನ ಪಾತ್ರ ಪ್ರಮುಖ ಆಗಿರೋದ್ರಿಂದ ಇವನನ್ನು ನಾವು ಕೂಂಬಿಂಗ್ ಸ್ಪೆಷಲಿಸ್ಟ್ ಅಂತ ಕರಿತೀವಿ, ಟ್ರಬಲ್ ಶೂಟರ್ ಅಂತ ಕರಿತೀವಿ, ಎ ಕೆ ಫಾರ್ಟಿ ಸೆವೆನ್ ಅಂತ ನಮ್ಮ ಅಭಿಮನ್ಯುವನ್ನು ಕರಿತೀನಿ. ಈಗಲೂ ಕೂಡ ಅರುವತ್ತು ವರ್ಷ ಮೀರಿದ್ರೂ ಭಾಳ ದೈಹಿಕವಾಗಿ ಸದೃಢನಾಗಿದ್ದಾನೆ. ಬಹುಶಃ ಇನ್ನೂ ಒಂದೇ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅವನು ಅಂಬಾರಿ ಹೊರ್ತಾನೆ. ಅವನು ಹೊರಬೇಕು ಅನ್ನುವಂಥದ್ದು ನಮ್ಮ ನಾಡಿನ ಸಮಸ್ತ ಜನರ ಒಂದು ಪ್ರಾರ್ಥನೆ ಮತ್ತು ಎಲ್ಲರ ಒಂದು ಕನಸು ಮತ್ತು ಅಭಿಪ್ರಾಯ ಅಂತ ನಾನಾದರೂ ಕೂಡ ಭಾವಿಸಿದ್ದೀನಿ. ಸೊ ಇನ್ನು ಈ ಬಾರಿಯ ದಸರಾದಲ್ಲಿ ನಾನು ಆಲ್ರೆಡಿ ಹೇಳಿದೆ, ಹದಿನಾಲ್ಕು ಆನೆಗಳು ಭಾಗವಹಿಸ್ತಾ ಇದ್ದಾವೆ ಅಂತಂದು. ಆ ಹದಿನಾಲ್ಕು ಆನೆಗಳಲ್ಲಿ ಒಂಬತ್ತು ಗಂಡ ಹತ್ತು ಗಂಡಾನೆಗಳು ಇಲ್ಲಿ ಭಾಗವಹಿಸ್ತಾ ಇದ್ದರೆ, ಹತ್ತು ಗಂಡಾನೆಗಳು ಭಾಗವಹಿಸ್ತಾ ಇದ್ದರೆ ನಾಲ್ಕು ಹೆಣ್ಣಾನೆಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಈ ಹತ್ತು ಗಂಡಾನೆಗಳು ಮತ್ತು ನಾಲ್ಕು ಹೆಣ್ಣಾನೆಗಳು ಅಂತ ಏನು ಹೇಳಿದ್ನಲ್ಲ, ಈ ನಾಲ್ಕು ಹೆಣ್ಣಾನೆಗಳಲ್ಲಿ ಎರಡು ಹೊಸ ಹೆಣ್ಣಾನೆಗಳು ಮೊದಲ ಬಾರಿಗೆ ಈ ವರ್ಷದ ದಸರಾದ ಮೂಲಕ ಗ್ರ್ಯಾಂಡ್ ಎಂಟ್ರಿಯನ್ನು ಕೊಡ್ತಾ ಇದ್ದಾವೆ. ಆ ಎರಡು ಹೊಸ ಆನೆಗಳು ಯಾವುದು ಅಂದರೆ ನಿಮಗಾಗಲೇ ಗೊತ್ತಿರುತ್ತೆ, ಒಂದು ರೂಪ ಅನ್ನುವಂಥ ಹೆಣ್ಣಾನೆ, ಮತ್ತೊಂದು ಹೇಮಾವತಿ, ಇನ್ನೊಂದು ಹೇಮಾವತಿ. ಅದ್ರ ಜೊತೆಗೆ ಗಂಡಾನೆಗಳಲ್ಲಿ ಹೊಸ ಎಂಟ್ರಿ ಯಾವುದು ಅಂತಂದರೆ ಮೈಸೂರು ಒಡೆಯರ್ ವಂಶಕ್ಕೆ, ರಾಜವಂಶಸ್ಥರಿಗೆ ಅತ್ಯಂತ ಪ್ರಿಯವಾದಂಥ ಒಂದು ಹೊಸ ಆನೆ ಈಗ ಎಂಟ್ರಿ ಕೊಡ್ತಾ ಇದೆ. ಅವನೇ ಶ್ರೀಕಂಠ ಅನ್ನುವಂಥ ಆನೆ. ಈ ಶ್ರೀಕಂಠನಿಗೆ ಹೇಗೆ ಹೆಸರು ಬಂತು ಅಂತಂದರೆ, ನಮ್ಮ ಮೈಸೂರಿನ ಅಥವಾ ಮೈಸೂರು ಸಂಸ್ಥಾನದ ಸ್ವಾತಂತ್ರ್ಯ ನಂತರದ ಇಪ್ಪತ್ತಾರನೇ ಮಹಾರಾಜರಾದಂಥ ಒಡೆಯರಾದಂಥ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ಏನಿದ್ದಾರೆ ಮಹಾರಾಜರು, ಅವರ ನೆನಪಿನಲ್ಲಿ ಇಟ್ಟಂಥ ಹೆಸರು ಶ್ರೀಕಂಠ ಅನ್ನುವಂಥ ಹೆಸರು. ಅದು ಆ ಹೆಸರಿನ ಆನೆ ಮೊದಲ ಬಾರಿಗೆ ಈ ಬಾರಿಯ ಒಂದು ದಸರಾದಲ್ಲಿ ಭಾಗವಹಿಸ್ತಾ ಇದೆ. ಅದು ಕೂಡ ನೋಡೋದಕ್ಕೆ ಭಾಳ ಸದೃಢವಾದಂಥ ಮೈಕಟ್ಟು, ಭಾಳ ಸುಂದರವಾಗಿ ಕಾಣುವಂಥ ಒಂದು ಮೈಕಟ್ಟನ್ನು ಹೊಂದಿರತಕ್ಕಂಥ ಆನೆ ಈ ಶ್ರೀಕಂಠ ಆನೆ. ಈ ಒಂದು ಶ್ರೀಕಂಠ ಆನೆ ಏನಿದೆಯಲ್ಲ, ಇದನ್ನು ವಿಶೇಷವಾಗಿ ನಮ್ಮ ಅರಮನೆಯ ಒಂದು ರಾಜವಂಶಸ್ಥರೇ ನಿರ್ಧರಿಸುವಂತೆ ಪಟ್ಟದ ಆನೆಯಾಗಿ ಅದನ್ನು ಬಳಸ್ಕೊಳ್ಬೇಕು ಅನ್ನುವಂಥದ್ದನ್ನು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಬಹುಶಃ ಈ ಬಾರಿಯ ದಸರಾದಲ್ಲಿ ಶ್ರೀಕಂಠ ಅರಮನೆಯ ಪಟ್ಟದ ಆನೆ ಆಗುವಂಥ ಎಲ್ಲ ಸಂದರ್ಭಗಳು ಮತ್ತು ಸೂಚನೆಗಳು ತಿಳಿತಾ ಇದೆ. ಶ್ರೀಕಂಠ ಆಗಲಿಲ್ಲ ಅಂತಂದರೆ ಏಕಲವ್ಯನಿಗೆ ಬಹುಶಃ ಆ ಚಾನ್ಸು ಸಿಗಬಹುದು. ಒಂದು ವೇಳೆ ಏನಾದರೂ ಏಕಲವ್ಯನಿಗೆ ಆ ಚಾನ್ಸ್ ಸಿಗಲಿಲ್ಲ ಅಂದರೆ, ಏಕಲವ್ಯ ಅವನು ಹಿರಿಯ ಆನೆಯಾಗಿರೋದ್ರಿಂದ ಅವನಿಗೆ ದಸರಾ ಸಂದರ್ಭದಲ್ಲಿ ಅವನನ್ನು ಮುಂದೆ ಬಿಟ್ಟು ನಿಶಾನೆ ಆನೆಯಾಗಿ ಮಾಡುವಂಥ ಸಂದರ್ಭಗಳು ಕೂಡ ಇದೆ ಅಂತ ಈಗ ನನಗೆ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇರ್ತಕ್ಕಂಥ ಒಂದು ಮಾಹಿತಿ. ನೋಡೋಣ, ಶ್ರೀಕಂಠ ಪಟ್ಟದ ಆನೆ ಆದರೆ ಮತ್ತಷ್ಟು ಮೆರುಗು ಈ ಬಾರಿಯ ಒಂದು ದಸರಾಕ್ಕೆ ಬರುತ್ತೆ. ಸೊ ವಿಶೇಷವಾಗಿ ಇಲ್ಲಿ ನಾವು ಇನ್ನೊಂದನ್ನು ಗಮನಿಸಬೇಕಾಗುತ್ತೆ.
ಭೀಮಾ ಏನಿದಾನಲ್ಲ, ಇವತ್ತು ನಿಮಗೆ ಗೊತ್ತಿದೆ, ಭೀಮಾ ಭೀಮಾ ಭೀಮಾ. ಹ್ಮ್ ಮೈಸೂರಿನ ದಸರಾ ಬಂದರೆ ಯಾವ ಆನೆ ಅತ್ಯಂತ ಜನಪ್ರಿಯವಾದಂಥ ಆನೆಯಾಗಿದೆ, ಜನರ ಮನಸ್ಸನ್ನು ಗೆದ್ದಂಥ ಮುದ್ದಿನ ಆನೆಯಾಗಿದೆ ಅಂದರೆ ಅದು ಭೀಮಾ. ಇಡೀ ದಸರಾದ ಗಂಡಾನೆಗಳಲ್ಲಿ ಅತ್ಯಂತ ಕಿರಿಯ ವಯಸ್ಕ ಯಾರು ಅಂದರೆ ಭೀಮಾ ಅಂತ ನಾವು ಹೇಳ್ಬೋದು. ಇಡೀ ದಸರಾದ ಅತ್ಯಂತ ಕಿರಿಯ ಹೆಣ್ಣಾನೆ ಯಾವುದು ಅಂತಂದರೆ ಹನ್ನೊಂದು ವರ್ಷದ ಹೇಮಾವತಿ ಹೆಣ್ಣಾನೆಗಳಲ್ಲೇ ದಸರಾದಲ್ಲಿ ಅತ್ಯಂತ ಕಿರಿಯ ಆನೆ. ಇವತ್ತು ಬಹುಶಃ ಅಭಿಮನ್ಯುವಿಗಿಂತ, ಅಂಬಾ ಇದು ಮಹೇಂದ್ರನಿಗಿಂತ, ಏಕಲವ್ಯನಿಗಿಂತ, ಪ್ರಶಾಂತನಿಗಿಂತ ಅತಿ ಹೆಚ್ಚು ಮತ್ತು ಕಂಜನ್ ಆನೆಗಿಂತ ಅತಿ ಹೆಚ್ಚು ಜನಪ್ರಿಯವಾದ ಮೈಸೂರಿನ ಜನರ ಮನೆ ಮಾತಾಗಿರುವಂಥ ಆನೆ ಯಾವುದು ಅಂತಂದರೆ ಭೀಮಾ. ಏಕೆಂದರೆ ತಾಲೀಮಿನ ಸಂದರ್ಭದಲ್ಲಿ ಭೀಮಾ ಅಂತ ಒಂದ್ಸರಿ ಕರೆದ್ರೆ ಅವನು ತನ್ನ ಸೊಂಡಿಲನ್ನು ಎತ್ತಿ ತನ್ನದೇ ಆದಂಥ ಒಂದು ಆಶೀರ್ವಾದವನ್ನು ನಮ್ಮ ಸಮಸ್ತ ಕುಲಕೋಟಿ ಕನ್ನಡಿಗರಿಗೆ ಮಾಡ್ತಾನೆ. ಅದು ನೋಡೋದಕ್ಕೆ ಒಂದು ಅತ್ಯಂತ ಸುಂದರವಾದಂಥ ರೋಚಕವಾದಂಥ ಕ್ಷಣಗಳು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಆನೆಗಳು ವಿಚ ವಿಶೇಷವಾದಂಥ ಅಂಶಗಳು ನಾನು ಏನು ಹೇಳಿದೆ ಈಗ, ಇದ್ರ ಜೊತೆಗೆ ನಾವು ಈ ತಾಲೀಮಿನ ವಿಚಾರ ಬಂದಾಗ ನಿಮಗೆ ಗೊತ್ತಿದೆ, ಆ ದಸರಾದ ಈ ಒಂದು ಜಂಬೂ ಸವಾರಿಯ ತಾಲೀಮು ಹೆಚ್ಚು ಕಡಿಮೆ ಒಂದು ಐವತ್ತು ದಿನಗಳ ಕಾಲ ಇದಕ್ಕೆ ಪ್ರಾಕ್ಟೀಸನ್ನು ನಡೆಸ್ತಾರೆ. ಬೆಳೆ ಬೆಳಿಗ್ಗೆ ಏಳುವರೆಗೆ ಮೊದಲ ತಾಲೀಮಾದರೆ ಸಂಜೆ ಐದುವರೆಗೆ ಎರಡನೇ ತಾಲೀಮನ್ನು ಕೊಡ್ತಾರೆ. ಸೊ ಈ ತಾಲೀಮಿನಲ್ಲೂ ಕೂಡ ನಾವು ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ವಿಧಗಳನ್ನು ನೋಡ್ಬೋದು. ಒಂದು ಸಾಮಾನ್ಯ ತಾಲೀಮು ಅಂದರೆ ಯಾವುದೇ ಥರದ ಭಾರವನ್ನು ಹೊರಿಸದೆ, ಅಂಬಾರಿ ಆನೆಗೆ ಯಾವುದೇ ಭಾರವನ್ನು ಹೊರಿಸದೆ ಬರೀ ಸಾಮಾನ್ಯವಾದಂಥ ಒಂದು ಏನು ಮೆರವಣಿಗೆ, ಸಾಮಾನ್ಯವಾದಂಥ ಒಂದು ತಾಲೀಮನ್ನು ಕೊಡುವಂಥದ್ದು, ಅದನ್ನು ಸಾಮಾನ್ಯ ತಾಲೀಮು ಅಂತ ಕರಿತೀವಿ. ಎರಡನೇದು ಭಾರ ಹೊರಿಸುವಂಥ ತಾಲೀಮು. ಏನು ಭಾರ ಹೊರಿಸೋದು? ಏಕಾಏಕಿ ಏಳ್ನೂರ ಐವತ್ತು ಕೆ ಜಿ ಒಂದು ಸಾವಿರ ಭಾರವನ್ನು ಹೊರಿಸ್ತಾರಾ? ಇಲ್ಲ, ಹಂತ ಹಂತವಾಗಿ ಅಂಬಾರಿ ಹೊರುವ ಆನೆಗೆ ಭಾರವನ್ನು ಹೊರಿಸುವಂಥ ಪ್ರಾಕ್ಟೀಸನ್ನು ಮಾಡ್ತಾರೆ. ಈ ಒಂದು ಏನು ತಾಲೀಮನ್ನು ಮಾಡ್ತಾರೆ, ಟ್ರೈನಿಂಗನ್ನು ಕೊಡ್ತಾರೆ ಆ ಸಂದರ್ಭದಲ್ಲಿ. ಆತಲ್ಲ, ಅದನ್ನು ಭಾರ ಹೊರಿಸುವ ತಾಲೀಮು ಅಂತ ಹೇಳ್ತಾರೆ. ಈ ಭಾರ ಹೊರಿಸುವ ತಾಲೀಮಿನ ಸಂದರ್ಭದಲ್ಲೇ ಮೊದಲು ಇನ್ನೂರು ಕೆ ಜಿ ತೂಕದ ಮರಳಿನ ಚೀಲ, ಅದಾದಮೇಲೆ ಅದನ್ನು ಇನ್ಕ್ರೀಸ್ ಮಾಡ್ತಾ ಹೋಗ್ತಾರೆ, ಮುನ್ನೂರು ಕೆ ಜಿ, ನಾನ್ನೂರು ಕೆ ಜಿ, ನಾನ್ನೂರ ಐವತ್ತು ಕೆ ಜಿ ಹೀಗೆ ಹೆಚ್ಚುವರಿ ಮಾಡ್ತಾ ಹೋಗ್ತಾರೆ. ಅದಾದಮೇಲೆ ಕೆಲವು ದಿನ ಆದಮೇಲೆ ಮರಳಿನ ಚೀಲವನ್ನು ಒರೆಸಿದ ಮೇಲೆ ನಂತರದ ಏನು ಭಾರ ಹೊರಿಸೋದು, ಅದರ ಮೇಲೆ ಕಬ್ಬಿಣದ ತೊಟ್ಟಿಲನ್ನು ಇಡ್ತಾರೆ. ಆ ಮರಳಿನ ಚೀಲ ಏನಿರುತ್ತಲ್ಲ, ಮುನ್ನೂರು ಕೆ ಜಿ ನಾ ಮುನ್ನೂರೈವತ್ತು ಕೆ ಜಿ ಮರಳಿನ ಚೀಲ ಏನಿರುತ್ತಲ್ಲ, ಬೆನ್ನಿನ ಮೇಲೆ ಏನು ಹಾಸುಕ್ಕಿರುತ್ತೆ, ಅದ್ರ ಮೇಲೆ ಕಬ್ಬಿಣದ ಒಂದು ಏನನ್ನ ತೊಟ್ಟಿಲನ್ನು ಇಡ್ತಾರೆ. ಅದು ಪ್ರಾಕ್ಟೀಸ್ ಆಗುತ್ತೆ ಕೆಲವು ದಿನ. ಅದಾದಮೇಲೆ ಅದಾದಮೇಲೆ ಆ ಅದರ ಮೇಲೆ ಅಂತಂದರೆ ಈ ತೊಟ್ಟಿಲಿಂದ ಅದರ ಮೇಲೆ ಮರದ ಅಂಬಾರಿಯನ್ನು ಇಡುವಂಥದ್ದು. ಏಕೆಂದರೆ ಮರದ ಅಂಬಾರಿ ಕೂಡ ನೋಡಲು ಅತ್ಯಂತ ಸುಂದರವಾದಂಥ ಒಂದು ಮಂಟಪಾಕೃತಿಯ ಒಂದು ಅಂಬಾರಿ ಅದು. ಇನ್ನೂರೈವತ್ತು ಕೆ ಜಿ ತೂಕ ಇರುವಂಥ ಈ ಮರದ ಅಂಬಾರಿಯನ್ನು ಕೂಡ ಇಟ್ಟು ಪ್ರಾಕ್ಟೀಸನ್ನು ಮಾಡ್ತಾರೆ. ಅದರಿಂದ ಮೊದಲು ಸಾಮಾನ್ಯ ತಾಲೀಮು, ಎರಡನೇದು ಭಾರ, ಅಂದರೆ ನಾನು ಹೇಳಿದೆ ಮರಳಿನ ಚೀಲವನ್ನು ಹಾಕ್ತಕ್ಕಂಥದ್ದು, ಅದ್ಮೇಲೆ ಕಬ್ಬಿಣದ ತೊಟ್ಟಿಲು, ಅದಾದ ಮೇಲೆ ಎಗೈನ್ ನಾನು ಆಲ್ರೆಡಿ ಹೇಳಿರುವಂತೆ ಮರದ ಅಂಬಾರಿ, ಇನ್ನೂರೈವತ್ತು ಕೆ ಜಿ ತೂಕದ ಮರದ ಅಂಬಾರಿ. ನೋಡಿ, ಈ ದಸರಾ ತಾಲೀಮು ಮುಗಿಯುವ ಹೊತ್ತಿಗೆ ಕೊನೆ ಕೊನೆಗೆ ಬರ್ತಾ ಬರ್ತಾ ಗರಿಷ್ಠ ಎಷ್ಟು ಕೆ ಜಿ ತೂಕದ ಭಾರವನ್ನು ಹೊರಲಿಕ್ಕೆ ಅಂಬಾರಿ ಆನೆಗೆ ತರಬೇತಿಯನ್ನು ಕೊಡ್ತಾರೆ? ಒಂದು ಸಾವಿರ ಕೆ ಜಿ, ಸರಿಸುಮಾರು ಒಂದು ಸಾವಿರ ಕೆ ಜಿ ತೂಕವನ್ನು ಹೊರಬೇಕು ಆ ಅಂಬಾರಿ ಆನೆ. ಒಂದು ಸಾವಿರದಿಂದ ಹಿಡಿದು ಒಂದು ಸಾವಿರದ ನೂರು, ಗರಿಷ್ಠ ಒಂದು ಸಾವಿರದ ನೂರು ಕೆ ಜಿ ತೂಕವನ್ನು ಹೊರುವ ಸಾಮರ್ಥ್ಯವನ್ನು ಅದಕ್ಕೆ ತಾಲೀಮಿನ ಮೂಲಕವೇ ತರಬೇತಿಯನ್ನು ಆದ ನುರಿತ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಹಿಡಿದು, ಮಾವುತರಿಂದ ಹಿಡಿದು, ಕಾವಾಡಿಗರಿಂದ ಹಿಡಿದು ಅವರ ಪಾತ್ರ ಅತ್ಯಂತ ದೊಡ್ಡ ಪಾತ್ರ. ಅವರಿಗೆ ನನ್ನದೊಂದು ವೈಯಕ್ತಿಕವಾದ ದೊಡ್ಡ ಸಲಾಮ್ ಅಂತ ನಾನಾದರೂ ಹೇಳ್ತೇನೆ. ಯಾಕೆಂದರೆ ಮಾವುತರು ಕಾವಾಡಿಗರಿಲ್ಲದೆ ನಮ್ಮ ಜಂಬೂ ಸವಾರಿ ಅಸಾಧ್ಯ, ಅದನ್ನು ಊಹೆ ಮಾಡ್ಕೊಳ್ಳಿಕ್ಕೂ ಕೂಡ ಆಗೋದಿಲ್ಲ. ಕನಿಷ್ಠ ನಾವರಿಗೆ ಸರ್ಕಾರದಿಂದ ಕೊಡಬೇಕಾದಂಥ ಮೂಲ ಸವಲತ್ತುಗಳು, ಸೌಲಭ್ಯಗಳನ್ನು ಕೊಟ್ಟರೆ ನಿಜಕ್ಕೂ ಕೂಡ ಅದು ಅರ್ಥಪೂರ್ಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಆ ಜಂಬೂ ಸವಾರಿಯ ಆನೆಗಳನ್ನು ನೋಡ್ಕೊಳ್ತಕ್ಕಂಥ ಎಲ್ಲ ಮಾವುತರು ಮತ್ತು ಕಾವಾಡಿಗರು ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಅರಣ್ಯಾಧಿಕಾರಿಗಳು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ನೂರಾರು ಜನ ಇಲ್ಲಿ ಕೆಲಸ ಮಾಡ್ತಾರೆ, ಅವ್ರನ್ನ ನಾನು ಸ್ಮರಿಸ್ಕೊಳ್ತೀನಿ.